ಲೇವಂಟಿ ರೀ.
ಏನು?
ಲೇವಂಟಿ, ಲೇವಂಟಿ.
ಲೇವಂಟಿ ಅಂದ್ರೆ ಏನು?
ಕುಡಿಯೋದ್ರಿ.
ಅದು ಏನದು?
ಅದ್ರಾಗ ಸಕ್ಕರೆ ರೀ, ಶುಂಠಿ ರೀ, ಚಾಪುಡಿ ರೀ, ನೀರು ರೀ.
ಹಾ. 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 ಮೈನ್ ಇಂಗ್ರೀಡಿಯೆಂಟೇ ಹೇಳಿಲ್ಲ.
ಹಾಂ, ಲಿಂಬೆ ಹಣ್ಣು.
ಲಿಂಬೆ. ಹಾ, ಲೆಮನ್ ಅಂದ್ರೆ ಲಿಂಬೆ ಅಲ್ವಾ?
ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. mallamma ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂತಹ mallamma ಗಟ್ಟಿಗಿತ್ತಿ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಈ ದಿಟ್ಟ ಮಹಿಳೆಯ ಬಗ್ಗೆ ಒಂದಷ್ಟು ನಾವು ಮಾತಾಡದೆ ಇದ್ರೆ ತಪ್ಪಾಗ್ಬಿಡತ್ತೆ. ಯಾರು ಈ mallamma? ಮೂಲತಃ ಇವರ ಊರು ಯಾವುದು, ಮತ್ತೆ ಇವರು ಬೆಂಗಳೂರಿಗೆ ಬಂದಿದ್ದ ಕಾರಣ ಏನು, ಮತ್ತೆ ಇವರು ಯಾವ ಒಂದು ವಿಡಿಯೋದಿಂದ ವೈರಲ್ ಆದ್ರು, ಅದರ ಜೊತೆಗೆ ಇಷ್ಟು ದಿನಗಳಿಂದ ಅವರು ಸಹಿಸಿಕೊಂಡಂತಹ ಅನುಭವಿಸಿದಂತಹ ಕಷ್ಟಗಳಿಗೇನು, ಮತ್ತೆ ಬೆಂಗಳೂರಿಗೆ ಬಂದ ನಂತರ ಅವ್ರು ಏನ್ ಮಾಡ್ತಾ ಇದ್ರು, ಮತ್ತೆ ಅವ್ರು ಹೆಂಗ್ ವೈರಲ್ ಆದ್ರು, ಸೊ ಇದೆಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ mallamma ಅವರು ಗಟ್ಟಿಗಿತ್ತಿ ದಿಟ್ಟ ಮಹಿಳೆ ಅಂತಂದ್ರೆ ತಪ್ಪಿಲ್ಲ. ಸೊ ಈ ಮಹಿಳೆ 50ರಿಂದ 60 ವಯಸ್ಸಿನ ಮಹಿಳೆ. ಸೊ ಇಲ್ಲಿವರೆಗೂ ಬಿಗ್ ಬಾಸ್ ಅನ್ನೋ ಈ ಒಂದು 12 ಸೀಸನ್ ಗಳು ಏನ್ ನಡೀತಾ ಇದ್ದಿಲ್ಲ, ಇದು 12ನೇ ಸೀಸನ್. ಇಲ್ಲಿವರೆಗೂ ಇಷ್ಟೊಂದು ವಯಸ್ಸಿನವರು ಯಾರು ಬಂದಿರ್ಲಿಲ್ಲ, ಹಿರಿಯ ವಯಸ್ಸಿನವರು. ನೋಡಿ, ಈ mallamma ಅವರಿಗೆ ಇಳಿ ವಯಸ್ಸಿನಲ್ಲಿ ತಮ್ಮ ಹಣೆ ಬರಹ ಈ ರೀತಿಯಾಗಿ ಚೇಂಜ್ ಆಗತ್ತೆ ಅಂತ ಹೇಳಿ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಸೊ ಕೆಲವರ ಲೈಫ್ ಅಲ್ಲಿ ನಿಮ್ಗೆ ಗೊತ್ತಲ್ವಾ, ಯಾವಾಗ ಹೆಂಗೆ ಲೈಫ್ ಟರ್ನ್ ಆಗುತ್ತೆ ಅನ್ನೋದೇ ಗೊತ್ತಿರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ mallamma ಅವರು ಕೆಲಸ ಹುಡ್ಕೊಂಡು, ಅಂತಂದ್ರೆ ಕೆಲಸ ಅಂತಂದ್ರೆ ಏನೋ IT BT company ಕೆಲಸ ಅಂತಲ್ಲ, ಹಿಂಗೆ ಏನೋ ಒಂದು 5-10 ಸಾವಿರ ರೂಪಾಯಿ ಕೊಟ್ಬಿಟ್ರೆ ಸಾಕಪ್ಪ ನನಗೆ, ನನ್ ಜೀವನ ನಡೀಲಿ ಅನ್ನೋ ಕಾರಣಕ್ಕಾಗಿ ಒಂದು ಬೋಟಿಕ್ಕಿಗೆ ಅವರು ಕಸ ಹೊಡೆಯೋದು, ನೆಲ ಒರೆಸೋ ಈ ಕೆಲಸಕ್ಕೆ ಬಂದ್ಬಿಟ್ಟು ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಅವರು ಕಂಟೆಸ್ಟೆಂಟ್ ಆಗಿ ಅವರು ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ, ಆಳ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ಮಿರಾಕಲ್ಗಳು ಬೇಕಾ ನಮಗೆ? ಯಾರ್ಯಾರ ಲೈಫ್ ಅಲ್ಲಿ ಹೆಂಗ್ ಹೆಂಗ್ ಟರ್ನಿಂಗ್ ಪಾಯಿಂಟ್ಗಳು ಬರುತ್ತೆ ಅನ್ನೋದನ್ನ ಇಲ್ಲಿ ನಾವು mallamma ಅವರು ಮತ್ತೆ ನಿಮ್ಗೆ ಗೊತ್ತು ಕುಂಭಮೇಳದಲ್ಲಿ ಮೊನಾಲಿಸಾ, ಮತ್ತೆ ಇನ್ನೊಂದು ಕಡೆಗೆ ರೈಲ್ವೆ ಸ್ಟೇಷನ್ ಅಲ್ಲಿ ಹಾಡ್ತಾ ಇದ್ದಂತಹ ರಾನ್ ಅವರು. ಸೊ ಇವರೆಲ್ಲರ ಲೈಫ್ ಗಳನ್ನ ನೋಡ್ತಾ ಇದ್ರೆ ಲೈಫ್ ಯಾವಾಗ ಹೆಂಗ್ ಚೇಂಜ್ ಆಗತ್ತೆ ಗೊತ್ತಾಗಂಗಿಲ್ಲ. ಗೋ ವಿತ್ the flow ಹೋಗ್ತಾ ಇರಿ ನೀವು, ಬಟ್ ದೇವರು ಒಂದು ಟರ್ನಿಂಗ್ ಪಾಯಿಂಟ್ ಅನ್ನ ನಿಮ್ಗೆ ಕೊಡ್ತಾನೆ ಅನ್ನೋದಕ್ಕೆ ಈ ಮೂವರನ್ನ ನೋಡಿದ್ರೆ ಸಾಕ್ಷಿ. ಸೊ ನಾವ್ ಇವರಿಬ್ಬರನ್ನ ನಾವು ನಮ್ಮ ಔಟ್ ಆಫ್ ಸ್ಟೇಟ್ ಅಲ್ಲಿ ನೋಡಿದ್ವಿ ನಾವು, ಅಂತಂದ್ರೆ ಕುಂಭಮೇಳದಲ್ಲಿ ಕಂಡಂತಹ ಮೊನಾಲಿಸಾ, ಇನ್ನೊಂದು ಕಡೆಗೆ ರಾನು ಅವರು. ಸೊ ನಮ್ಮ ಕರ್ನಾಟಕದಲ್ಲಿ ಈಗ mallamma ಅವರು. ಸೊ ನಾನು ಈ ಮೂರನ್ನು ಕೂಡ ಒಂದೇ ತಕ್ಕಡಿಯಲ್ಲಿ ನಾನು ತೂಗಕ್ ಇಷ್ಟಪಡಲ್ಲ. mallamma ಅವರ ಜೀವನವೇ ಬೇರೆ. ಯಾಕಂತಂದ್ರೆ mallamma ಅವರು ಮೂಲತಃ ಉತ್ತರ ಕರ್ನಾಟಕದವರು, ಮತ್ತೆ ಒಂದು ಹಳ್ಳಿಯಲ್ಲಿ ಅವರು ತಮ್ಮ ಜೀವನವನ್ನ ಕಟ್ಕೊಳ್ತಾ ಇದ್ರು. ಅದರ ಜೊತೆಗೆ ಅವರು ಮದುವೆ ಆಗಿ ಹತ್ತೇ ಹತ್ತು ವರ್ಷಕ್ಕೆ ಅವರ ಗಂಡ ತೀರ್ ಹೋಗ್ತಾರೆ. ಸೊ ಒಂದು ಒಂಟಿ ಮಹಿಳೆ ಮನೆ ಮಂದಿ ಎಲ್ಲ ಸಾಕೋದಂದ್ರೆ ಹೆಂಗೆ, ಮತ್ತೆ ಅವ್ರಿಗೆ ಇರುವಂತಹ ಮಕ್ಕಳು ಹೆಣ್ಮಕ್ಳನ್ನ ಅವ್ರನ್ನ ದೊಡ್ಡೋರ್ ಮಾಡಿ ಅವರ ಮದ್ವೆನ ಮಾಡಿ ಅವರ ಜೀವನವನ್ನ ಸೆಟಲ್ಡ್ ಮಾಡಿ ಇವತ್ತು ತನ್ನ ಹೊಟ್ಟೆಗೂ ಕೂಡ ಹಿಟ್ಟನ್ನ ಹುಡುಕಿಕೊಂಡು ಬೆಂಗಳೂರಿಗೆ ಬಂದಂತಹ mallamma ಅವರು ಇವತ್ತು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ. ಸೊ ಅವರ ಒಂದು ಲೈಫ್ ಜರ್ನಿ ಏನಿದೆಯಲ್ಲ ಅದೊಂದು ರೀತಿಯಾದಂತ ಸಖತ್ತಾಗಿದೆ ಅಂತಂದ್ರೆ ಹೇಳಿದ್ರೆ ತಪ್ಪಿಲ್ಲ. ನೋಡಿ, mallamma ಅವರು ಮೂಲತಃ ಯಾದಗಿರಿ ಜಿಲ್ಲೆಯ ಒಂದು ಸಣ್ಣ ಗ್ರಾಮದವರು. ಸೊ ಅಲ್ಲಿ mallamma ಅವರು ಅವ್ರದ್ದು ಅಂದ್ರೆ ತೋಟ ಗದ್ದೆ ಈ ರೀತಿಯಾಗಿ ಇವರು ಹೊಲ ಮನೆ ಕೆಲಸ ಅಂತ ಮಾಡ್ತಿರ್ತಾರೆ. ನಾವು ಉತ್ತರ ಕರ್ನಾಟಕ ಸ್ಟೈಲ್ ಅಲ್ಲಿ ಹೇಳಿದ್ರೆ. ಸೊ ತೋಟ ಆಯ್ತು, ಅವರು ಅವ್ರ ಕೆಲಸ ಆಯ್ತು, ಹಿಂಗಿದ್ದವರು. ತದನಂತರ ಏನಂತಂದ್ರೆ ಒಂದು 10 ವರ್ಷ ಅಂತಂದ್ರೆ ಮದ್ವೆ ಆಗಿ ಒಂದು 10 ವರ್ಷಕ್ಕೆಲ್ಲ ಅವರ ಯಜಮಾನರು ತೀರ್ ಹೋಗ್ಬಿಡ್ತಾರೆ. ಬಟ್ ಒಂಟಿ ಮಹಿಳೆ ಅಂದ್ರೆ ತಮಗಿರುವಂತಹ ಹೆಣ್ಮಕ್ಳನ್ನ ಮದ್ವೆ ಮಾಡಿ ಅವರ ಜೀವನವನ್ನ ಸೆಟಲ್ಡ್ ಮಾಡಿ ಮದ್ವೆ ಆಯ್ತು, ಮಕ್ಕಳಾದ್ವು, ಎಲ್ಲವನ್ನು ಕೂಡ ಅವರನ್ನ ನೋಡ್ಕೊಂಡಿದ್ದಾರೆ ಅವ್ರನ್ನ. ತದನಂತರ ತಮ್ಮ ಜೀವನವನ್ನು ಕೂಡ ಕಟ್ಕೋಬೇಕು ಅಂತಂದ್ರೆ ಏನೋ ದೊಡ್ಡದಾಗಿ ಏನೋ ಲೀಡ್ ಮಾಡ್ಬೇಕು ಅನ್ನೋದಲ್ಲ, ಬಟ್ ಏನಂತಂದ್ರೆ ತಾವು ಕೂಡ ಸರ್ವೈವ್ ಆಗ್ಬೇಕಲ್ವಾ. ಸೊ ಹೀಗಾಗಿ ಇಲ್ಲಿ ಹಳ್ಳಿಯಲ್ಲಿ ಇದ್ರೆ ಕೆಲಸ ಸಿಗೋದಿಲ್ಲ, ಕೆಲಸ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಇನ್ನಷ್ಟು ದುಡಿಬೇಕು, ಬೇಕಾಗುತ್ತೆ ಹೆಣ್ಮಕ್ಳಿಗೆ ಅನ್ನೋ ಒಂದು ಕಾರಣಕ್ಕಾಗಿ ಇವರು ಬೆಂಗಳೂರಿಗೆ ಬರ್ತಾರೆ. ಅದು ಒಂದು ಬೋಟಿಕ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೊ ಆ ಬೋಟಿಕ್ ಹೆಂಗಂತಂತಂದ್ರೆ ಆ ಬೋಟಿಕ್ಗೆ ಬರೋ ಕಸ್ಟಮರ್ಸ್ ಎಲ್ಲರೂ ಕೂಡ ಸೆಲೆಬ್ರಿಟಿಗಳೇ ಆಗಿರ್ತಾರೆ. ಸೊ ಅಂತಹ ಒಂದು ದೊಡ್ಡ ಫೇಮಸ್ ಆಗಿರುವಂತಹ ಬೋಟಿಕ್ ಅದು. ಸೊ ಆ ಬೋಟಿಕ್ ನಲ್ಲಿ ಒಬ್ರು ಇರ್ತಾರೆ. ಸೊ ಅಂತಂದ್ರೆ ಆ ಒಂದು ಬೋಟಿಕ್ ನಲ್ಲಿ ಕೆಲಸ ಮಾಡೋರು ಅಥವಾ ಓನರ್ ಗೊತ್ತಿಲ್ಲ, ನನಗೂ ಕೂಡ ಸ್ಪಷ್ಟತೆ ಇಲ್ಲ. ಸೊ ಅವ್ರೇನ್ ಮಾಡ್ತಿರ್ತಾರೆ ಅಂತಂದ್ರೆ ಈ mallamma ಅವರು ಆ ಒಂದು ಬೋಟಿಕ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂತಂದ್ರೆ ಕಸ ಹೊಡಿಯೋದು, ನೆಲ ಒರೆಸೋದು, ಈ ರೀತಿಯಾದಂತ ಸಹಜವಾದಂತಹ ಕೆಲಸ ಇವರದು. ಸೊ mallamma ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ ನೋಡಿ. ತುಂಬಾ ಅವ್ರಂತ ಈ ವಯಸ್ಸಿಗೂ ಕೂಡ ಅವರು ನಗ್ನಗ್ತಾ ಖುಷಿಯಾಗಿ ಫುಲ್ ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂತ, ಸೊ ಹಂಗೆ ಅವರು ಫುಲ್ ಒಂದ್ ರೀತಿಯಾಗಿ ಟಾಮ್ ಬಾಯ್ ತರ ಅವರು ಅಷ್ಟು ಚೆನ್ನಾಗಿ ಅವರು ಆ ರೀತಿಯಾಗಿದ್ದಾರೆ. ಅಂತಂದ್ರೆ ಎಂತದೇ ಕಷ್ಟ ಇರ್ಲಿ ಕುಗ್ಗಬಾರ್ದು, ನಗನಗ್ತಾ ಫೇಸ್ ಮಾಡ್ಬೇಕು ಅನ್ನೋದನ್ನ mallamma ಅವ್ರನ್ನ ನೀವು ನೋಡಿದ್ರೆ ಗೊತ್ತಾಗತ್ತೆ. ಸೊ mallamma ಅವರು ಹೀಗೆ ಅವ್ರು ಮಾತನಾಡೋದು ಅದನ್ನೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅವರು ತುಂಬಾ ನಗ್ತಾ ಇದ್ರು ಅನ್ಸುತ್ತೆ. ಸೊ ಅವ್ರು ಕಾಮಿಡಿ ತುಂಟ ಮಾತುಗಳನ್ನ ಕೇಳಿ ಕೇಳಿ. ಸೊ ಒಂದಿನ ಏನ್ ಮಾಡ್ತಾರೆ ಅಂತಂದ್ರೆ ಇವರು ಲೆಮನ್ ಟೀ ಮಾಡಕ್ ಹೋಗಿರ್ತಾರೆ, ಯಾರು mallamma ಅವರು. ಸೊ ಅದನ್ನ ಏನು ಅಂತಂದ್ರೆ ಲೆಮನ್ ಟೀ ಹೇಗ್ ಮಾಡೋದು ಅನ್ನೋದು ಗೊತ್ತಿದೆ ಅವ್ರಿಗೆ, ಆದ್ರೆ ಅದನ್ನ ಹೆಂಗ್ ಉಚ್ಚಾರಣೆ ಮಾಡ್ಬೇಕು ಅನ್ನೋದು mallamma ಅವ್ರಿಗೆ ಗೊತ್ತಿಲ್ಲ. ಲೇವನ್ ಟೀ ಅಂತ ಹೇಳ್ತಾರೆ. ಸೊ ಅವರೆಲ್ಲರೂ ಕೂಡ ಬಿದ್ ಬಿದ್ ನಕ್ಕಿರ್ತಾರೆ, ಏನಮ್ಮ ಲೆಮನ್ ಟೀನ ನೀವು ಲೇವನ್ ಟೀ ಅಂತೀರಲ್ಲ ಅಂತ ಹೇಳಿ. ಸೊ ಹಂಗಾಗಿ ಅವ್ರ ಏನ್ ಮಾಡ್ತಾರೆ, ಅದೇ ಒಂದು ಟಾಪಿಕ್ ನ ಅದೇನ್ ಅವ್ರು ಮಾತಾಡಿರ್ತಾರಲ್ಲ, ಸೊ ಅದನ್ನ ಅವರು ವಿಡಿಯೋ ಮಾಡಿ mallamma ಅವ್ರದೇ ಒಂದು ಇನ್ಸ್ಟಾಗ್ರಾಮ್ ಪೇಜ್ ನ ಕ್ರಿಯೇಟ್ ಮಾಡಿ, ಸೊ ಪ್ರತಿ ದಿನ ಈ ಲೇವಂಟಿಯಿಂದ ಶುರುವಾದಂತಹ ವಿಡಿಯೋಗಳು ಇಲ್ಲಿವರೆಗೂ ಅಂತಂದ್ರೆ ಅವ್ರು ಏನೇ ಮಾತಾಡಿದ್ರು, ಅವ್ರು ಏನೇ ತಿಂದ್ರು ಎಲ್ಲದಕ್ಕೂ ಕೂಡ ಒಂದು ರಿವ್ಯೂ ಕೊಡ್ತಾರೆ ಅವ್ರು ಅವ್ರದೇ ಆದಂತ ಸ್ಟೈಲ್ ಅಲ್ಲಿ. ಸೊ mallamma ಅವರ ಅಪ್ಡೇಟ್ಸ್ ಗಳನ್ನ ಅಪ್ಡೇಟ್ ಮಾಡ್ತಾ ಬಂದ್ರು ಆ ಬೋಟಿಕ್ನವರು. ಸೊ ಇವತ್ತು ಆ ಬೋಟಿಕ್ನವರು ಅಷ್ಟೆಲ್ಲ ಮಾಡಿದ್ದಕ್ಕಾಗಿ ಇವತ್ತು mallamma ಅವರ ಜೀವನ ಹಿಂಗೆ ಬದಲಾಯ್ತು ಅಂತಂದ್ರೆ ತಪ್ಪಿಲ್ಲ. ಸೊ ಒಂದ್ ರೀತಿ mallamma ಅವರ ಜೀವನ ಟರ್ನ್ ಆಗ್ಲಿಕ್ಕೆ ಆ ಬೋಟಿಕ್ನವರು ಕೂಡ ಕಾರಣ. ಬಟ್ ಏನಂತಂದ್ರೆ ದೇವ್ರು ಈಗ ನೋಡಿ ಇವರ ಜೀವನದಲ್ಲಿ ಇಂತಹ ಬದಲಾವಣೆಗಳು ಆಗಬೇಕು ಅಂತಂದ್ರೆ ಈ ರೀತಿಯಾದಂತಹ ಒಂದಿಷ್ಟು ಕ್ಯಾರೆಕ್ಟರ್ ಗಳನ್ನ ನಮ್ ಜೀವನದಲ್ಲಿ ಕಳಿಸ್ತಾರ ಅನ್ನೋದಕ್ಕೂ ಕೂಡ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಅವರೆಲ್ಲೋ ಒಂದು ಹಳ್ಳಿಯಲ್ಲಿದ್ರು, ಅವ್ರು ಬೆಂಗಳೂರಿಗೆ ಬಂದ್ರು, ಆ ಬೋಟಿಕ್ಕಿಗೆ ಬಂದ್ರು, ಅವ್ರು ಇಷ್ಟೆಲ್ಲ ಮಾಡಿದ್ರು, ಇವತ್ತು ಬಿಗ್ ಬಾಸ್ ಮನೆಗೆ ಅವ್ರ ಆಯ್ಕೆ ಆದ್ರು ಅಂತಂದ್ರೆ ದೇವ್ರು ಎಲ್ಲವನ್ನು ಕೂಡ ನಮಗ್ ಮಾಡ್ತಾನೆ, ಮಾಡಕ್ಕಾಗಿಯೇ ಇದ್ದಾನೆ. ಸೊ ನಾವು ಸುಮ್ನೆ ಕುತ್ಕೋಬೇಕು, ನಾವು ಸುಮ್ನೆ ಇರ್ಬೇಕು ಅಷ್ಟೇ. ಎಲ್ಲದಕ್ಕೂ ಕೂಡ ಹಂಗಾಗೋಗ್ಬಿಡ್ತು ನನ್ ಜೀವನ, ಹಿಂಗಾಗೋಗ್ಬಿಡ್ತು ಅನ್ನೋದನ್ನ ಈ ರೀತಿ ಗೋಗೊರೆಯೋದನ್ನ ಬಿಡ್ಬೇಕು. ಇರೋಷ್ಟು ದಿನ ನಗ್ನಗ್ತಾ ಖುಷಿಯಾಗಿರ್ಬೇಕು, ಬರೋ ಕಷ್ಟಗಳನ್ನೆಲ್ಲ ಎಂಜಾಯ್ ಮಾಡ್ತಾ ಫೇಸ್ ಮಾಡ್ಬೇಕು ಅನ್ನೋದನ್ನ ನಾವು ಮಲ್ಲಮ್ಮ ಅವರಿಂದ ಕಲಿಬೋದು. ಸೊ ಈಗ ಏನಂತಂದ್ರೆ, ಈಗಿರೋ ಟ್ವಿಸ್ಟ್ ಏನು ಅಂತಂತಂದ್ರೆ, ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೆಂಗ್ ಆಟ ಆಡ್ತಾರಪ್ಪ. ಯಾಕಂತಂದ್ರೆ ಅವ್ರಿಗೆ ಕನ್ನಡನೇ ಓದಕ್ ಬರೋದಿಲ್ಲ, ಆಯ್ತಾ, ಎಜುಕೇಶನ್ ಇಲ್ಲ ಅವರಿಗೆ. ಅದರ ಜೊತೆಗೆ ಈಗ ಮಾತನಾಡುವಂತಹ ಇಂಗ್ಲಿಷ್ ಮಾತುಗಳು ಅಂತಂದ್ರೆ, ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಕಟ್ಟುನಿಟ್ಟಿನ ನಿರ್ಧಾರಣೆ ಆಗ್ಬಿಟ್ಟಿದೆ. ಅದು ಏನಂತಂದ್ರೆ, ಬೇರೆ ಭಾಷೆನ ಮಾತನಾಡ್ಕೂರ್ದು, ಅದ್ರಲ್ಲೂ ಆಂಗ್ಲ ಭಾಷೆ ಅಂತೂ ಮಾತಾಡಬಾರ್ದು ಅಂತ ಹೇಳಿ ಸುದೀಪ್ ಅವರ ಒಂದು ರೂಲ್ಸ್ ಆಗಿರ್ಬೋದು. ಮತ್ತೆ ಬಿಗ್ ಬಾಸ್ ಈ ಬಾರಿ ತುಂಬಾ ಒಂದು ಸ್ಟ್ರಿಕ್ಟ್ ಆದಂತ ರೂಲ್ಸ್ ಮಾಡಿದೆ. ಎಲ್ರು ಬಹುಶಃ ಕನ್ನಡ ಮಾತಾಡ್ತಾರೆ, ಬಟ್ ಇನ್ನೊಂದೇನಂತಂದ್ರೆ ಆ ಗೇಮ್ಗಳೆಲ್ಲವೂ ಕೂಡ ಒಂದಿಷ್ಟು ಇಂಗ್ಲಿಷ್ ಅಲ್ಲಿ ಇರ್ತವು. ಸೊ ಅದನ್ನೆಲ್ಲವನ್ನು ಕೂಡ ಮಲ್ಲಮ್ಮ ಅವರು ಹೆಂಗ ಅರ್ಥ ಮಾಡ್ಕೊಳ್ತಾರೆ ಅನ್ನೋದು ಮತ್ತೆ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ. ಯಾಕಂತಂದ್ರೆ ಇದು ಮಲ್ಲಮ್ಮ ಅವ್ರಿಗಷ್ಟೇ ಚಾಲೆಂಜ್ ಅಲ್ಲ, ಮನೆ ಮಂದಿಗೆ ಮತ್ತೆ ಆ ಬಿಗ್ ಬಾಸ್ ತಂಡಕ್ಕೂ ಕೂಡ ಇದೊಂದು ಚಾಲೆಂಜ್ ಆಗಿರುತ್ತೆ. ಯಾಕಂತಂದ್ರೆ ಮಲ್ಲಮ್ಮ ಅವರು ಆ ಆಟದ ರೂಲ್ಸ್ ಅನ್ನ ತಿಳ್ಕೊಳ್ಬೇಕು, ನಂತರ ಅವರು ಆಟ ಆಡ್ಬೇಕು. ಸೊ ಇದೆಲ್ಲವೂ ಕೂಡ ಒಂದಿಷ್ಟು ಟ್ವಿಸ್ಟು ಮತ್ತೆ ಒಂದ್ ರೀತಿ ಶಾಕಿಂಗ್ ಆಗಿ ಕೂಡ ಎಲ್ಲವೂ ಇದೆ. ನೋಡೋಣ ಮನೆ ಮಂದಿ ಮತ್ತೆ ಬಿಗ್ ಬಾಸ್ ತಂಡ ಮಲ್ಲಮ್ಮ ಇದೆಲ್ಲವನ್ನು ಕೂಡ ಹೆಂಗ್ ಫೇಸ್ ಮಾಡ್ತಾರೆ ಅಂತ. ಬಟ್ ಈ ಒಂದು ಸೀಸನ್ ಅಲ್ಲಿ ಮಲ್ಲಮ್ಮನಿಂದ ಕಂಟೆಂಟ್ಗೆ ಬರ ಇಲ್ಲ ಅಂತಂದ್ರೆ ತಪ್ಪಿಲ್ಲ. ನೋಡಿ, ಕಳೆದ ಒಂದು ಸೀಸನ್ ನಲ್ಲಿ ಹನುಮಂತ ಲಮಾನಿಯವರು ಅವ್ರಿಗೆ ಎಲ್ಲ ಗೊತ್ತಾಗ್ತಾ ಇತ್ತು ಅಂತಂದ್ರೆ ಆಟ ಹೆಂಗಿರತ್ತೆ, ಹೆಂಗ್ ಆಡ್ಬೋದು, ಮತ್ತೆ ಒಂದ್ ಸ್ವಲ್ಪ ಸೋಷಿಯಲ್ ಮೀಡಿಯಾ ಟಚ್ ಇರುವಂತದ್ದು, ಹೀಗೆ ಒಂದಷ್ಟು ಗೊತ್ತಿತ್ತು ಅವ್ರಿಗೆ. ಆದ್ರೆ ಏನಂತಂದ್ರೆ ಆ ಮುಗ್ಧತೆ ಏನಿತ್ತಲ್ಲ ಹನುಮಂತಂದು, ಆ ಹಾನೆಸ್ಟಿ ಮಾತೇನಿತ್ತಲ್ಲ, ಸೊ ಅದಕ್ಕೆ ಅವರು ಜನಗಳ ಮನಸ್ಸನ್ನ ಕದೀಲಿಕ್ಕೆ ಅವ್ರಿಗೆ ಒಂದ್ ರೀತಿ ಬೇಗ ಸುಲಭ ಆಗ್ಬಿಡ್ತು ಅಂದ್ರೆ ತಪ್ಪಿಲ್ಲ. ಸೊ ಮಲ್ಲಮ್ಮ ಅವರು ಅದಕ್ಕಿಂತ ವೇಗವಾಗಿ ಇನ್ನಷ್ಟು ತುಂಬಾ ಫೇಮಸ್ ಆಗ್ತಾರೆ ಮತ್ತೆ ಜನಗಳ ಮನಸ್ಸಿಗೆ ಹತ್ರ ಆಗ್ತಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನೋಡೋಣ ಏನೇನೆಲ್ಲ ಆಗ್ಬೋದು. ಒಂದಂತೂ ಸತ್ಯ, ಈ ಬಿಗ್ ಬಾಸ್ ನ ವೇದಿಕೆಯಿಂದ ಮಲ್ಲಮ್ಮನ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲೇಬೇಕು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡಿ. ಮಲ್ಲಮ್ಮನ ಆಯ್ಕೆ ಕುರಿತಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಅದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.